Vritti iMedia brings your advertisements to life like never before. Introducing our brand new larger than life LED video walls installed at all bus stands of Karnataka. Now your ads are bigger, brighter and reaching more people than ever before. From Bidar to Kolar, Madikeri to Belagavi, your message is spreading far and wide. Vritti iMedia, Audiowala Bus Stand, connecting with people one big ad at a time.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಳಂಗಾದಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಆಳಂಗಾ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀಮತಿ ಪ್ರೀತಿ ರೆಡ್ಡಿ ಅವರು ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳಲ್ಲಿ ಇರುವ ಆಂತರಿಕ ಕಲೆಯನ್ನು ಹೊರಹಾಕುವುದು ಮತ್ತು ಪ್ರತಿಭೆಯನ್ನು ಗುರುತಿಸುವುದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ಮೂಲ ಉದ್ದೇಶವಾಗಿದೆ. ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿ ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಪ್ರತಿಭೆ ಅನಾವರಣವಾಗಲೆಂದು ಹಾರೈಸುತ್ತೇನೆ ಎಂದರು. ಆಳಂಗಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ರಾಣಿ ರಾಜೇಂದ್ರ ಜಾಧವ್ ಸರಸ್ವತಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಜ್ಞಾನೇಶ್ವರ್ ಚೌಹಾಣ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರತಾಪ್ ಕುಲಕರ್ಣಿ ಉಪಸ್ಥಿತರಿದ್ದರು.
ಕಾರ್ಯಕ್ರಮದಲ್ಲಿ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ವೀರೇಶ್ ಬೋಳಶೆಟ್ಟಿ ಮಾತನಾಡುತ್ತಾ, ಹೊದಲೂರು ಕ್ಲಸ್ಟರ್ನಲ್ಲಿ 3 ಗ್ರಾಮ ಪಂಚಾಯಿತಿಗಳು ಬರುತ್ತವೆ. ಹೊದಲೂರು, ಆಳಂಗಾ ಮತ್ತು ತಡೋಳ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಶಾಲೆಯ ಮಕ್ಕಳು ಇಂದು ನಡೆಯುವ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಸುಮಾರು 50ಕ್ಕಿಂತಲೂ ಹೆಚ್ಚು ಸ್ಪರ್ಧೆಗಳು ನಡೆಯುತ್ತಿದ್ದು, ಜಾನಪದ, ಸಾಮೂಹಿಕ ನೃತ್ಯ, ಚಿತ್ರ ಬಿಡಿಸುವುದು, ಕವನ ವಾಚನ ಹೀಗೆ ಹಲವಾರು ಸ್ಪರ್ಧೆಗಳು ನಡೆಯುತ್ತಿದ್ದು, 1ರಿಂದ 4 ಹಾಗೂ 5ರಿಂದ 7 ಮತ್ತು 8ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳು ಹಂತ ಹಂತವಾಗಿ ಭಾಗವಹಿಸುವರು ಎಂದು ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು.
ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹೊದ್ಲೂರ್ ಮತ್ತು ಆಳಂಗಾ ಮತ್ತು ತಡೋಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಏನು ಈ ಒಂದು ಈವೆಂಟ್ಸ್ ಅಲ್ಲಿ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಲು ಕರೆದುಕೊಂಡು ಬಂದಿರತಕ್ಕಂಥ ಶಾಲೆಯ ಎಲ್ಲ ಮುಖ್ಯ ಗುರುಗಳೇ ಮತ್ತು ಶಿಕ್ಷಕ ವೃಂದದವರೇ ಮತ್ತು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಡೀತಾ ಇರ್ತದೆ. ಯಾಕಂತಂದ್ರೆ ಸಾಕಷ್ಟು ಸಮಯವಾಗಿರುವುದನ್ನು ನಾನು ಹೆಚ್ಚಿಗೆ ಮಾತನಾಡ್ತದೆ. ಕಾರ್ಯಕ್ರಮ ನಡೀತಾ ಇರ್ತದೆ. ಈ ಒಂದು ಕಾರ್ಯಕ್ರಮ ಹೆಂಗಂತಂದ್ರೆ ಮೊದಲು ಶಾಲಾ ಹಂತದಲ್ಲಿ ಮಾಡಿಕೊಂಡು ನಂತರ ಅಲ್ಲಿ ಬಂದಂತಹ ಪ್ರಥಮ, ದ್ವಿತೀಯ, ತೃತೀಯ ವಿದ್ಯಾರ್ಥಿಗಳನ್ನ ಈ ಒಂದು ಕ್ಲಸ್ಟರ್ ಹಂತಕ್ಕೆ ತೆಗೆದುಕೊಂಡು ಬಂದಾಗ ಇಲ್ಲಿ ವಿವಿಧ ಶಾಲೆಯಿಂದ ಎಲ್ಲ ಮಕ್ಕಳು ಬರ್ತಾ ಇದ್ದಾರೆ. ಸುಮಾರು 50 ಇವೆಂಟ್ಸ್ ಗಳನ್ನ ಈ ಸ್ಪರ್ಧೆಗಳು ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದು, ಆ 50 ಸ್ಪರ್ಧೆಗಳಿಗೆ ವಿವಿಧ ರೀತಿಯಾದಂತಹ ಮಕ್ಕಳನ್ನ ತಯಾರು ಮಾಡಿಕೊಂಡು ಎಲ್ಲ ನನ್ನ ಗುರುಗಳಾಗಿರ್ಬೋದು, ಗುರುಮಾತೆಯರಾಗಿರ್ಬೋದು, ಬಹಳಷ್ಟು ಪರಿಶ್ರಮವನ್ನ ಪಟ್ಟು ಪ್ರಯತ್ನವನ್ನ ಪಟ್ಟು ಈ ಕಾರ್ಯಕ್ರಮಕ್ಕೆ ಕರೆದುಕೊಂಡು ಬಂದು ಇಲ್ಲಿ ಬಂದಂತ ಪ್ರಥಮ, ದ್ವಿತೀಯ, ತೃತೀಯ ಬಂದಂತ ವಿದ್ಯಾರ್ಥಿಗಳನ್ನ ತಾಲೂಕಾ ಮಟ್ಟಕ್ಕೆ ಕರ್ಕೊಂಡು ಹೋಗ್ತೀವಿ. ಆ ತಾಲೂಕಾ ಮಟ್ಟದಲ್ಲಿ ಅಲ್ಲಿಯೂ ಕೂಡ ಪ್ರಥಮ, ದ್ವಿತೀಯ, ತೃತೀಯ ಬಂದಂತ ಮಕ್ಕಳನ್ನ ರಾಜ್ಯ ಮಟ್ಟಕ್ಕೆ ಕರ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ. ಹೀಗಾಗಿ ಇಲಾಖೆಯ ಪರವಾಗಿ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆ ಸಲ್ಲಿಸುತ್ತಾ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮೊನ್ನೆ ದಿವಸ ನಾವೆಲ್ಲ ಕಾಶಿನಾಥ್ ಸರ್ ಆಗಿರ್ಬೋದು, ಸಿಂಧೆ ಅವರಾಗಿರ್ಬೋದು, ನಾನು ಮೂರ್ನಾಲ್ಕು ಜನರು ಹೋಗಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಉಪಾಧ್ಯಕ್ಷರಿಗೆ ಭೇಟಿಯಾದಾಗ ಮೇಡಮ್ ಅವರು ಅಧ್ಯಕ್ಷರಿಗೆ ಫೋನ್ ಹಚ್ಚಿದ್ರು, ಆದ್ರೆ ಅವರು ಪಿಕ್ ಮಾಡಲಿಲ್ಲ. ಸರ್, ಮೇಡಮ್ ನಮಗೆ ಸ್ವಲ್ಪ ಸಹಾಯ ಮಾಡಬೇಕು, ಈ ಒಂದು ಟೆಂಟ್ ಮತ್ತು ಮೈಕ್ ಅನ್ನ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡಾಗ ಮೇಡಮ್ ಅವರು ಆಯ್ತು, ಅದೇನ್ ದೊಡ್ಡದು ಮಾಡ್ಕೊಡೋಣ ಅನ್ನುವಂತ ಮತ್ತು ಉಪಾಧ್ಯಕ್ಷರಿಗೆ ಅವಾಗಿಂದ ಅವಾಗೆ ಕರೆದು ಹೇಳಿ ಆ ಎಲ್ಲ ವ್ಯವಸ್ಥೆಯನ್ನ ಅವರು ನಮಗೆ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ನಮ್ಮ ಎಲ್ಲ ಈ ಶಾಲೆಯ ಎಲ್ಲಾ ಶಾಲೆಯ ಮುಖ್ಯ ಗುರುಗಳ ಪರವಾಗಿ ಮತ್ತು ಶಿಕ್ಷಕ ವೃಂದದ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಈ ಒಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಮತ್ತು ಅಭಿವೃದ್ಧಿ ಅಧಿಕಾರಿಗಳಿಗೂ ತುಂಬ ಹೃದಯದ ಅಭಿನಂದನೆ ಸಲ್ಲಿಸುತ್ತಾ, ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಉತ್ಸಾಹದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಮತ್ತು ಸಂಬಂಧಪಟ್ಟಂತ ಶಿಕ್ಷಕರು ಏನಪ್ಪಾ ಅಂತಂದ್ರೆ ಯಾವಾಗಲೂ ಯಾವ ಮಕ್ಕಳು ಸರಿಯಾದಂತ ರೀತಿಯಲ್ಲಿ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಉತ್ತಮವಾದಂತ ಅಂಕನ್ನ ಪಡಿತಾರೆ. ಆ ಮಕ್ಕಳಿಗೆ ಮಾತ್ರ ಏನಪ್ಪಾ ಅಂದ್ರೆ ತಾವು ಆ ಏನು ಜಡ್ಜಸ್ ಇರ್ತೀರಿ, ಸರಿಯಾದಂತ ರೀತಿಯಲ್ಲಿ ಅಂಕಗಳನ್ನು ಕೊಡುವುದರ ಮೂಲಕ ಯಾವುದೇ ಶಾಲೆಯ ಮಕ್ಕಳು ತಾರತಮ್ಯವನ್ನೇ ಮಾಡದೆ ತಾವೆಲ್ಲರೂ ಉತ್ತಮವಾದಂತ ಕೆಲಸವನ್ನ ಮಾಡ್ತೀರಿ ಅನ್ನುವಂತ ಮಾತನ್ನ ಇಂತಹ ಸಂದರ್ಭದಲ್ಲಿ ತಿಳಿಸುತ್ತಾ.
ಕಿರಿಯ ಪ್ರಾಥಮಿಕ ಶಾಲೆ ಆಳಂಗಾ ಮುಖ್ಯ ಗುರುಗಳಾದ ಕಾಶಿನಾಥ್ ಹಿರೇಮಠ್ ನಿರೂಪಿಸಿದರು. ಹನುಮಂತ್ ಪಾತ್ರೆ ಶಿಕ್ಷಕರು ಸ್ವಾಗತಿಸಿದರು. ಮಿಲಿಂದ್ ಸುನಕಾಂಬಳೆ ವಂದಿಸಿದರು. ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಪ್ರಶಸ್ತಿಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮೆಹಬೂಬ್ ಭಗವಾನ್, ವಿನಾಯಕ್ ಚೌಳಕೆ, ಪಂಡಿತ್ ಶಿಂದೆ, ವಿನೋದ್, ಪ್ರಕಾಶ್ ದಾಮಲೆ, ಯಲ್ಲಾಲಿಂಗ್, ಬಾಲಾಜಿ, ಅಶೋಕ್ ಲಗಶೆಟ್ಟಿ, ಜಿಲಾನಿ ಗುತ್ತೇದಾರ್, ಮಲ್ಕಣ್ಣ, ವಿಜಯಕುಮಾರ್, ಶ್ರೀಮತಿ ಅನ್ನಪೂರ್ಣ, ಪಂಪಾಪತಿ, ಬಸವರೆಡ್ಡಿ, ಜ್ಯೋತಿ ಎಂ, ಜ್ಯೋತಿ ಮುನ್ನೊಳ್ಳಿ, ಸುನೀತಾ ಮಡ್ಡೆ, ಮಂಜುನಾಥ್, ಸ್ವಪ್ನಾ ಮೋದಿ, ಸುಪ್ರಿಯಾ ಸೇರಿದಂತೆ ಅನೇಕ ಶಿಕ್ಷಕರು ಮತ್ತು ಅತಿಥಿ ಶಿಕ್ಷಕರು, ಕ್ಲಸ್ಟರ್ನ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
Vritti iMedia brings your advertisements to life like never before. Introducing our brand new larger than life LED video walls installed at all bus stands of Karnataka. Now your ads are bigger, brighter and reaching more people than ever before. From Bidar to Kolar, Madikeri to Belagavi, your message is spreading far and wide. Vritti iMedia, Audiowala Bus Stand, connecting with people one big ad at a time.